ಹಲೋ, ನಮಸ್ಕಾರ ಎಲ್ಲರಿಗೂ. ಸ್ಯಾಂಡಲ್ವುಡ್ ನಟ ದರ್ಶನ್ ತೂಗುದೀಪ್ ಅವ್ರ ಬಗ್ಗೆ ಏನೆಲ್ಲ ವಿಚಾರಗಳು ಹರಡ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ ಅಂತೇಳಿ ಎಲ್ಲರೂ ಕೂಡ ಎಲ್ರಿಗೂ ಅಂದರೆ ಎಲ್ರಿಗೂ ಕೂಡ ಈ ವಿಚಾರದ ಬಗ್ಗೆ ಗೊತ್ತೇ ಇರುತ್ತೆ. ಸೊ ಒಂದಿಷ್ಟು ಮಾಹಿತಿಗಳ ಸಾರಿ ಮಾಹಿತಿಗಳನ್ನ ನಾವು ಈ ಒಂದು ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಸೊ ರೇಣುಕಾ ಸ್ವಾಮಿಯವ್ರನ್ನ ಕೊಲೆ ಮಾಡಿದ ಆರೋಪದ ಮೇಲೆ ದರ್ಶನ್ ತೂಗುದೀಪ್ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ ಅಂತೇಳಿ ಒಂದು ಎರಡು ದಿನದಿಂದ ಈ ಒಂದು ವಿಚಾರ ಹರಡ್ತಾ ಇದೆ. ಅರೆಸ್ಟ್ ಕೂಡ ಮಾಡಿದ್ದಾರೆ. ಸೊ ಅದಲ್ಲದೆ ಅರೆಸ್ಟ್ ಅವರ ಜೊತೆ ದರ್ಶನ್ ಅವ್ರ ಜೊತೆ ಏನು ಕೈ ಜೋಡಿಸ್ಬಿಟ್ಟು ಕೊಲೆ ಮಾಡಿದಂಥ ಕೈದಿಗಳು ಏನೇನಿದ್ದಾರೆ ವ್ಯಕ್ತಿಗಳನ್ನ ಕೂಡ ಪೊಲೀಸವರು ಅರೆಸ್ಟನ್ನು ಮಾಡಿದ್ದಾರೆ. ದರ್ಶನ್ ತೂಗುದೀಪ್ ಅವರಿಂದ ಕೊಲೆಯಾದ ವ್ಯಕ್ತಿ ಹೆಸರು ಬಂದ್ಬಿಟ್ಟು ರೇಣುಕಾಸ್ವಾಮಿ. ಆತ ಬಂದ್ಬಿಟ್ಟು ಚಿತ್ರದುರ್ಗದವನು. ಅಲ್ಲಿಂದ ಹೋಗ್ಬಿಟ್ಟು ಅಂದರೆ ದರ್ಶನ್ ಅವರು ಕೆಲವೊಂದು ಹುಡುಗರನ್ನ ಆಯ್ಕೆ ಮಾಡಿಬಿಟ್ಟು ಅಲ್ಲಿಗೆ ಹೋಗ್ಬಿಟ್ಟು ಅವ್ರನ್ನ ಕರೆಸ್ಕೊಂಡಿರುವಂಥದ್ದು, ಕರೆಸ್ಕೊಂಡ್ಬಿಟ್ಟು ಅವ್ರನ್ನ ಕೊಲೆ ಮಾಡಿರೋದು ಆರೋಪದ ಮೇಲೆ ದರ್ಶನ್ ತೂಗುದೀಪ್ ಅವ್ರನ್ನ ಅರೆಸ್ಟನ್ನು ಮಾಡಿದ್ದಾರೆ. ಸೊ ಪವಿತ್ರ ಗೌಡರ ಒಂದು ಏನು ಇನ್ಸ್ಟಾಗ್ರಾಮ್ ಫೋಟೋಸ್ಗಾಗಿರ್ಬೋದು ಅಥವಾ ಪರ್ಸ್ನಲ್ ಮೆಸೇಜಸ್ ಆಗಿರ್ಬೋದು, ಒಂದು ಕೆಟ್ಟದಾಗಿ ಮೆಸೇಜನ್ನು ಮಾಡಿದಾರಂತೆ. ಸೊ ಆ ಒಂದು ಕಾರಣದಿಂದ ರೇಣುಕಾ ಸ್ವಾಮಿಯವ್ರನ್ನ ಕರೆಸ್ಬಿಟ್ಟು ಕೊಲೆ ಮಾಡಿದ್ದಾರೆ ಅಂತೇಳಿ ಈ ಒಂದು ಆರೋಪ ದರ್ಶನ್ ತೂಗುದೀಪ್ ಅವ್ರ ಮೇಲೆ ಇದೆ ಅಂತಲೇ ಹೇಳ್ಬೋದು. ಆ ಒಂದು ಆರೋಪದ ಮೇರೆಗೆ ಕೂಡ ದರ್ಶನ್ ತೂಗುದೀಪ್ ಅವ್ರನ್ನ ಅರೆಸ್ಟನ್ನು ಕೂಡ ಮಾಡಿದ್ದಾರೆ ಪೊಲೀಸರು. ಸೊ ಕೆಲವೊಂದು ಕಡೆ ವಿಚಾರ ಏನು ಹರಡ್ತಿದೆ ಸೋಷಿಯಲ್ ಮೀಡಿಯಾದಲ್ಲಿ ಅಂದರೆ, ಸೊ ಈ ಒಂದು ಕೇಸ್ ಆಗ್ತಾ ಇರೋದ್ರಿಂದ ಸೊ ಏನು ತೂ ದರ್ಶನ್ ತೂಗುದೀಪ್ ಅವ್ರಿಗೆ ಏನು ಜೀವಾವಧಿ ಶಿಕ್ಷೆ ವಿಧಿಸ್ತಾರಂತೆ ಅಂತೇಳಿ ಈ ಒಂದು ವಿಚಾರ ಹರಡ್ತಾ ಇದೆ. ಸೊ ಇನ್ನು ಕೆಲವೊಂದು ವಿಚಾರ ಏನಾದ್ರು ಆಲ್ರೆಡಿ ಅವರು ರಿಲೀಸ್ ಆಗಿದ್ದಾರೆ, ಅಂದರೆ ಜೈಲು ಬೇಲ್ ಮುಖಾಂತರ ಆಲ್ರೆಡಿ ರಿಲೀಸ್ ಆಗಿದ್ದಾರೆ ಅನ್ನೋದು ಕೂಡ ಈ ಒಂದು ವಿಚಾರ ಹರಡ್ತಾ ಇದೆ. ಅದ್ರ ಬಗ್ಗೆ ಪೂರ್ತಿಯಾಗಿ ಸ್ಪಷ್ಟನೆ ಅಂತ ಏನೂ ಬಂದಿಲ್ಲ, ಏನು ಶಿಕ್ಷೆ ಏನಿರುತ್ತೆ ಅಥವಾ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಏನೂ ಏನೂ ಸಿಕ್ಕಿಲ್ಲ. ಕೊಲೆಯಾದ ವ್ಯಕ್ತಿ ರೇಣುಕಾ ಸ್ವಾಮಿಯವರ ಮನೆಯವರು ಏನು ಮಾಡ್ತಾ ಇದ್ದಾರೆ ಅಂದರೆ, ಅವರು ತಮ್ಮ ಮಗನಿಗೆ ಆದಂಥ ಅನ್ಯಾಯಕ್ಕೆ ಏನು ನ್ಯಾಯ ಕೊಡಿಸಿ ಅಂತ ಕೇಳ್ತಾ ಇದ್ದಾರೆ. ಅಂದರೆ ದರ್ಶನ್ ತೂಗುದೀಪ್ ಅವ್ರಿಗೆ ಬೇ ಸಾರಿ ಗಲ್ಲು ಶಿಕ್ಷೆ ವಿಧಿಸಬೇಕು ಅಂತ ಹೇಳಿ ಕೊಲೆಯಾದ ವ್ಯಕ್ತಿ ಮನೆಯವರು ಹೇಳ್ತಾ ಇದ್ದಾರೆ. ಅಷ್ಟಲ್ಲದೆ ಕೊಲೆಯಾದ ವ್ಯಕ್ತಿ ಏನಿದ್ದಾರೆ ರೇಣುಕಾಸ್ವಾಮಿ ಅವರ ಹೆಂಡತಿ ಕೂಡ ಐದು ತಿಂಗಳು ಪ್ರೆಗ್ನೆಂಟ್ ಕೂಡ ಇದ್ದಾರಂತೆ. ಸೊ ಅದನ್ನು ಕೂಡ ಒಂದು ವಿಚಾರವನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಏನು ಮಾಡಬೇಕು ಅನ್ನೋದನ್ನು ಕೂಡ ಅವರ ಹೆಂಡತಿಯವರು ಈ ಒಂದು ಮಾಧ್ಯಮಗಳ ಮುಖಾಂತರ ಕೂಡ ಹೇಳ್ಕೊಂಡಿದ್ದಾರೆ. ನಮಗೆ ನ್ಯಾಯ ಕೊಡಿಸಿ, ನಾನು ಐದು ತಿಂಗಳು ಪ್ರೆಗ್ನೆಂಟ್ ಕೂಡ ಇದ್ದೀನಿ ಅಂತ ಹೇಳಿ ಕೂಡ ಮಾಧ್ಯಮ ಮುಖಾಂತರ ಹೇಳ್ಕೊಂಡು ನಮಗೆ ನ್ಯಾಯ ಕೊಡಿಸಿ ಅಂತಲೂ ಕೂಡ ಕೇಳ್ತಾ ಇದ್ದಾರೆ. ಇದಲ್ಲದೆ ಏನು ನಟಿ ರಮ್ಯಾ ಅವರು ಕೂಡ ಒಂದು ಟ್ವೀಟನ್ನು ಮಾಡಿದ್ದಾರೆ, ಅವ್ರಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸಬೇಕು ಅಂತೇಳಿ. ಆದರೆ ಅವರ ದರ್ಶನ್ ತೂಗುದೀಪ್ ಅವರ ಫ್ಯಾನ್ಸ್ಗಳೇನಿದ್ದಾರೆ, ನಮ್ಮ ಬಾಸ್ ಏನು ತಪ್ಪು ಮಾಡಿಲ್ಲ ಅನ್ನೋದೊಂದು ಒಂದು ಆಲೋಚನೆಯಲ್ಲೇ ಇದ್ದಾರೆ ಅಂತಲೇ ಹೇಳ್ಬೋದು. ಸಾಕಷ್ಟು ಜನ ಅವರಿಗೆ ಮಾಡಿರುವಂಥ ನ್ಯಾಯ ಅನ್ಯಾಯಕ್ಕೆ ನ್ಯಾಯ ಒದಗಿಸ್ಬೇಕು ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಇನ್ನು ಸಾಕಷ್ಟು ಜನ ಏನು ಮಾಡ್ತಾ ಇದ್ದಾರೆ ಅಂದರೆ, ಇಲ್ಲ ನಮ್ಮ ಬಾಸ್ ಏನು ತಪ್ಪು ಮಾಡಿಲ್ಲ, ಇದು ಸುಮ್ಮನೆ ಸುಮ್ಮನೆ ಆರೋಪ ಅಂತಲೂ ಕೂಡ ಸಾಕಷ್ಟು ಜನ ಹೇಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದಲ್ಲದೆ ಅವರ ಹೆಂಡತಿ ಏನು ಹೇಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ನಾವು ಇವತ್ತಿನ ವೀಡಿಯೋದಲ್ಲಿ ತಿಳಿತಾ ಹೋಗೋಣ. ಸೊ ವಿಜಯಲಕ್ಷ್ಮಿ ಅವರು ಏನು ಮಾಡಿದರು ಅಂದರೆ, ಅವರು ಅವ್ರ ಇನ್ಸ್ಟಾಗ್ರಾಮ್ I ಡಿಯಲ್ಲಿ ಸಾರಿ ಇನ್ಸ್ಟಾಗ್ರಾಮ್ ಆ್ಯಪಲ್ಲೂ ಕೂಡ ಅವರ ಒಂದು ಫೋಟೋವನ್ನು ಕೂಡ, ಅಂದರೆ ಅವರು ಮತ್ತು ದರ್ಶನ್ ತೂಗುದೀಪ್ ಅವರ ಜೊತೆಗಿರುವಂಥ ಒಂದು ಫೋಟೋವನ್ನು ಕೂಡ ಡಿ ಪಿಯಲ್ಲಿ ಹಾಕಿಕೊಂಡಿದ್ದರು. ಸೊ ಇದಾದ ಬಳಿಕ ಏನು ಈ ವಿಚಾರ ಏನಾಗ್ತಾ ಇದೆ ಅದರ ಆದ ಬಳಿಕ ಆ ಒಂದು ಡಿ ಪಿಯನ್ನು ಕೂಡ ತೆಗೆದು ಹಾಕಿದ್ದಾರೆ. ಅಂದರೆ ಆ ಒಂದು ಡಿ ಪಿಯನ್ನು ಕೂಡ ಡಿಲೀಟನ್ನು ಕೂಡ ಮಾಡಿದ್ದಾರೆ. ಅದಲ್ಲದೆ ಏನು ಅದು ವಿಜಯ್ ದರ್ಶನ್ ಅಂತೇಳಿ ಒಂದು ಏನು ಇನ್ಸ್ಟಾಗ್ರಾಮ್ I D ಇತ್ತು, ಆ ಒಂದು ಐ ಡಿಯಲ್ಲಿ ಅವರು ದರ್ಶನ್ ತೂಗುದೀಪ್ ಅವ್ರನ್ನ ಕೂಡ ಫಾಲೋ ಮಾಡ್ತಾಯಿದ್ರು. ಅದನ್ನು ಕೂಡ ಅನ್ಫಾಲೋ ಮಾಡಿದ್ದಾರೆ ಅಂತ ಹೇಳಿ ಕೂಡ ಈ ಒಂದು ವಿ ವದಂತಿ ಹರಡ್ತಾ ಅಂದರೆ ಆ ಒಂದು ವದಂತಿ ಅಂತಲ್ಲ, ಅದು ನಿಜ ಕೂಡ ಹೌದು. ನಾವು ಕೂಡ ಹೋಗ್ಬಿಟ್ಟು ಅವರ ಒಂದು ಐ ಡಿಯನ್ನು ಚೆಕ್ ಕೂಡ ಮಾಡಿದ್ದೀವಿ. ಸೊ ಅವರು ಅನ್ಫಾಲೋವನ್ನು ಕೂಡ ಮಾಡಿದ್ದಾರೆ. ಅದಲ್ಲದೆ ಅವರ ಒಂದು ಡಿ ಪಿಯಲ್ಲೂ ಕೂಡ ಅವರ ಒಂದು ಫೋಟೋವನ್ನು ಕೂಡ ಡಿಲೀಟ್ ಮಾಡಿದ್ದಾರೆ. ಅಲ್ಲದೆ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ದರ್ಶನ್ ತೂಗುದೀಪ್ ಅವರು ಪೊಲೀಸವ್ರ ಹತ್ರ ಏನು ಹೇಳ್ಕೊಂಡಿದ್ದಾರೆ ಅಂದರೆ, ನಾನು ಜಸ್ಟ್ ಹೋಗಿ ವಾರ್ನಿಂಗ್ ಅಷ್ಟೇ ಮಾಡಿ ಬಂದಿರುವಂಥದ್ದು, ನಾನೇನು ಕೂಡ ಕೊಲೆ ಮಾಡಿಲ್ಲ, ಸುಮ್ಮನೆ ಸುಮ್ಮನೆ ನನ್ನ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಅಂತಲೂ ಕೂಡ ಹೇಳ್ಕೊಂಡಿದ್ದಾರಂತೆ. ಆದರೆ ಈ ಒಂದು ಕೊಲೆ ಕೇಸ್ನಲ್ಲಿ ಮೇನ್ ಇದೇನು ಮೇನ್ ವ್ಯಕ್ತಿ ಅಂತ ಹೇಳಿದ್ರೆ ತೂ ದರ್ಶನ್ ತೂಗುದೀಪ್ ಅವರು ಅಂತಲೇ ಹೇಳ್ಬೋದು. ಆ ಒಂದು ಕಾರಣದಿಂದ ಪೊಲೀಸವರು ದರ್ಶನ್ ತೂಗುದೀಪ್ ಅವ್ರನ್ನ ಅರೆಸ್ಟ್ ಕೂಡ ಮಾಡಿದ್ದಾರೆ. ಆದರೆ ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ನನಗೆ ತಿಂಡಿ ಬೇಡ, ಏನೂ ಬೇಡ, ನನಗೆ ಒಂದು ಸಿಗರೇಟ್ ಕೊಡಿ ಅನ್ನೋದ್ರ ಮುಖಾಂತರ ಕೂಡ ಪೊಲೀಸವ್ರನ್ನ ಕೇಳ್ಕೊಂಡಿದ್ದಾರಂತೆ. ಆದರೆ ಇದೆಲ್ಲ ಸಿಗೋದಿಲ್ಲ ಈ ಪೊಲೀಸ್ ಸ್ಟೇಷನಲ್ಲಿ ಅಂತಲೂ ಕೂಡ ಪೊಲೀಸರು ಹೇಳಿದ್ದಾರೆ. ಏನಾಗುತ್ತೆ ಅನ್ನೋದ್ರ ಬಗ್ಗೆ ನಾವಿವಾಗ ಕಾದು ನೋಡಬೇಕಷ್ಟೇ. ಯಾಕೆಂತಂದರೆ ಆಲ್ರೆಡಿ ಅರೆಸ್ಟ್ ಆಗಿದ್ದಾರೆ. ಸೊ ಬೇಲ್ ಮುಖಾಂತರ ಕೂಡ ಹೊರಗಡೆ ಬಂದಿದ್ದಾರಂತೆ. ಸೊ ಈ ಒಂದು ಕೇಸ್ ಎಲ್ಲಿವರೆಗೂ ನಡೆಯುತ್ತೆ, ಯಾವ ರೀತಿ ಶಿಕ್ಷೆಗಳನ್ನ ಶಿಕ್ಷೆನ ವಿಧಿಸ್ಬೋದು ದರ್ಶನ್ ತೂಗುದೀಪ್ ಅವ್ರಿಗಾಗಿರ್ಬೋದು ಅಥವಾ ಅವ್ರ ಜೊತೆ ಮಾಡಿರೋಂಥ ಕೆಲಸ ಏನು ಮಾಡಿದ್ರು ಆ ಹುಡುಗರಿಗೆ ಕೂಡ ಆಗಿರ್ಬೋದು. ಸೊ ಮುಂದೆ ಏನಾಗುತ್ತೆ ಅನ್ನೋದನ್ನ ನಾವು ನೋಡು ಕಾದು ನೋಡಬೇಕಾಗತ್ತೆ. ಸೊ ಇದು ಇವತ್ತಿನ ವೀಡಿಯೋ ಆಗಿರುತ್ತೆ. ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ತಪ್ಪದೇ ಈ ಒಂದು ವಿಡಿಯೋಗೆ ಲೈಕ್ ಮುಖಾಂತರ ಎಂಡ್ ಮಾಡಿ. ಮರೀದೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ.